ಅಭ್ಯರ್ಥಿಯಾದ ಮನ್ಸೂರ್ ಅಲಿ ಖಾನ್ ಅವರೇ, ಜಿಲ್ಲಾಧ್ಯಕ್ಷರಾದ ಗೌತಮ್ ಅವರೇ, ಇವತ್ತು ನಮ್ಮ ಕಾಂಗ್ರೆಸ್ ಅವರ ಕೊಡುಗೆ, ನಮ್ಮ ಡಿ.ಕೆ. ಶಿವಕುಮಾರ್, ಸಿದ್ದರಾಮಯ್ಯ, ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರ ಕೊಡುಗೆ, ಇವತ್ತು ಐದು ಗ್ಯಾರಂಟಿ ಏನದು ಒಂದೇ ತಿಂಗಳಲ್ಲಿ ಜಾರಿ ಮಾಡಿದ್ದಾರೆ. ಮತ್ತೆ ನಾವು ಮನೆ ಮನೆಗೆ ಹೋಗಿ ಓಟ್ ಕೇಳಕ್ಕೆ ನಮ್ಮ ಕಾಂಗ್ರೆಸ್ ಅವ್ರಿಗೆ ಎಲ್ಲರಿಗೂ ಒಂದು ಇದೈತೆ. ಏನಂದ್ರೆ ನಾವು ಕೇಳ್ಬೋದು ಮಹಿಳೆಯರ 5,500 ತಿಂಗಳಾದ್ರೆ ನಿಮ್ಗೆ 5,500 ಯಾವುದೋ ಒಂದು ರೀತಿಯಲ್ಲಿ ಐದು ಘೋಷಣೆ ಮೇಲೆ ಬರ್ತದೆ. ಇದು ಎಲ್ಲ ನಾವು ಚೆನ್ನಾಗಿ ಮಾತಾಡ್ಕೋಬೇಕು. ಮನೆ ಮನೆ ಹೋಗಿ ನಾವು ಕೇಳುವಾಗ ಈ ಐದು ಘೋಷಣೆಯನ್ನ ನಾವು ಎಲ್ಲ ಮನೆ ಮನೆಗೆ ಇರೋ ಹೆಂಗಸರಿಗೆ ಮತ್ತೆ ಎಲ್ಲರೂ ನಾವು ತಿಳಿಸ್ಬೇಕು. ಮತ್ತೆ ಯಾವ್ದೇ ಒಂದು ಪಕ್ಷ ಬಡವರ ಪರವಾಗಿ, ದಲಿತರ ಪರವಾಗಿ ಇರೋದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಮತ್ತೆ ಇವತ್ತು ಯಾವುದೇ ಒಂದು ರೀತಿಯಲ್ಲಿ ಬಿಜೆಪಿನವರು ಬರೀ ಸುಳ್ಳು ಹೇಳ್ತಾರೆ. ಇವತ್ತು ಯಾವ್ದನ್ನ ಮೋದಿ ಅಲೆ ಅಂದ್ರೆ ಎಲ್ಲೂ ಇಲ್ಲ, ಮೋದಿ ಅಲೆ ಇಲ್ಲ. ಸುಮ್ಮನೆ ಬಿಜೆಪಿ ಅವರು ಒಂದು ಸಿಂಬಲ್ ಹಾಕಿ ಎಲ್ಲ ಕಡೆ ಒಂದು ಪ್ರಚಾರ ಮಾಡ್ತಾರೆ. ಏನಂತ? ಮತ್ತೆ ಮೋದಿ ಅಂತಾರೆ. ಎಲ್ಲಿ ನಿಮ್ ಬಿಜೆಪಿ ಅವರು ಕೊಡಿ ಯಾವ್ದನ್ನ ಒಂದು ಹೇಳಿ, ಇವತ್ತು ಕೇಳಿ, ಓಟ್ ಕೇಳಿ ನೋಡೋಣ. ಇವತ್ತು ನಾವು ಮನೆ ಮನೆ ಕೇಳಕ್ಕೆ ನಮ್ಗೆ ಎಲ್ಲರಿಗೂ ದಿನೇಶ್ ಗುಂಡೂರಾವ್ ಸಾಹೇಬರು ಒಂದು ಇದು ಕೊಟ್ಟಿದ್ದಾರೆ, ಐದು ಜಾರಿ ಮಾಡಿದ್ದಾರೆ. ನೀವು ಯಾವ್ದಾದ್ರು ಒಂದು ಜಾರಿ ಮಾಡಿದ್ರೆ ತೋರಿಸಿ. ಬಿಜೆಪಿ ಅವರು ಸುಮ್ಮನೆ ಒಂದು ಮಾತಲ್ಲಿ ಸುಳ್ಳು ಹೇಳ್ಕೊಂಡು ಮತ್ತೆ ಬರೀ ಪ್ರಚಾರದಲ್ಲಿ ಮತ್ತೆ ನಮ್ಮ ಸಂವಿಧಾನ ಒಬ್ಬ ಮಂತ್ರಿ ಆಗಿರೋರು ಹೇಳ್ತಾರೆ, ಅನಂತ್ ಕುಮಾರ್ ಹೆಗಡೆ ಅವರು ಸಂವಿಧಾನವನ್ನೇ ಬದಲಾವಣೆ ಮಾಡಿದ್ದ. ನಾನು ಕೇಳ್ತೀನಿ ಸ್ವಾಮಿ, ಇದೇನು ನಿಮ್ಮ ಬಿಜೆಪಿ ಮ್ಯಾನಿಫೆಸ್ಟೋನ ನಿಮ್ ಇಷ್ಟ ಬಂದ ತರ ಚೇಂಜ್ ಮಾಡ್ಕೊಳ್ಳಕ್ಕೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದ ಸಂವಿಧಾನ ಇದು, ನೀವು ಚೇಂಜ್ ಮಾಡಕ್ಕಾಗಲ್ಲ, ನಿಮ್ಮ ಅಪ್ಪ ಬಂದ್ರು ಚೇಂಜ್ ಮಾಡಕ್ಕಾಗಲ್ಲ. ಬಿಜೆಪಿ ಅವರಿಗೆ ನಾವು ಓಪನ್ ಸವಾಲ್ ಹಾಕ್ತೀವಿ. ಇವತ್ತು ಏನೇ ಒಂದಿದ್ರು ನೀವೆಲ್ಲ ನಮ್ಮೆಲ್ಲ ಸಮುದಾಯವನ್ನ ಓದಿ ನೀವು ಸಂಘಟನೆ ಮಾಡಿ ಬೇರೆ ತರ ನೀವು ಸುಳ್ಳು ಸುಳ್ಳು ಹೇಳಿ ನೀವು ಓಟ್ ಕೇಳಕ್ಕಾಗುತ್ತೆ ಹೊರತು ನಮ್ಮ ಸಿದ್ದರಾಮಯ್ಯ ಆಗಲಿ, ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬ್ ಆಗಲಿ, ಡಿ.ಕೆ. ಶಿವಕುಮಾರ್ ನಮ್ಮ ಸರ್ಕಾರ ಕೊಟ್ಟಿರೋ ಕೊಡುಗೆ ಇವತ್ತು ನಿಮ್ಮಿಂದ ಮಾಡಕ್ಕಾಗಲ್ಲ, ಇನ್ನು ಮುಂದಕ್ಕೆ ಎಷ್ಟೇ ಜನ್ಮ ನಿಮ್ಮಿಂದ ಮಾಡಕ್ಕಾಗಲ್ಲ. ಬಿಜೆಪಿ ಅವರು ಬರೀ ಸುಳ್ಳು ಪ್ರಚಾರ ಮಾಡ್ತಾರೆ. ನಾವೆಲ್ಲ ಕಾಂಗ್ರೆಸ್ ಅವ್ರು ಸೇರಿ ಒಟ್ಟಿಗೆ ಇವತ್ತು ಪಾರ್ಲಿಮೆಂಟ್ ಅಲ್ಲಿ ರಾಹುಲ್ ಗಾಂಧಿ ಅವರು ಮಾತು ಹೇಳ್ತಾರೆ, ತಮಿಳವರು ನೀವು ಯಾವತ್ತೇ ಆದ್ರೂ ತಮಿಳ್ನಾಡು ರೂಲ್ ಮಾಡಕ್ಕಾಗಲ್ಲ ಅಂತ ಮೋದಿಗೆ ಸವಾಲ್ ಹಾಕ್ತಾರೆ. ಇದು ಮುಂದೆನೂ ಮಾಡಿಲ್ಲ, ಇದೆಲ್ಲ ಮಾಡಕ್ಕಾಗಲ್ಲ ಅಂತ. ಇವತ್ತು ಹೇಳ್ತೀನಿ, ನಾವು ಕೇರಳದವರು ಇರ್ಲಿ, ಕರ್ನಾಟಕ ಇರ್ಲಿ, ತಮಿಳ್ನಾಡು ಇರ್ಲಿ, ಆಂಧ್ರದವರು ಇರ್ಲಿ, ನೀವು ಯಾವತ್ತೂ ನಾವು ಸ್ವಾಭಿಮಾನಿಗಳು, ನಾವು ಉಪ್ಪು ಖಾರ ಜಾಸ್ತಿ ತಿನ್ನೋರು, ನಾವು ಸೌತ್ನ ನಿಮ್ಮಿಂದ ಯಾವತ್ತೂ ರೂಲ್ ಮಾಡಕ್ಕಾಗಲ್ಲ. ಅದು ಉದಾಹರಣೆ ನಮ್ಮ ಮನ್ಸೂರ್ ಅಲಿ ಖಾನ್ ಅವರು ಇವತ್ತು ತೆಲಂಗಾಣ ಎಲೆಕ್ಷನ್ ಭಾರಿ ಸಕ್ಸಸ್ ಆಗಿ ಮಾಡ್ಕೊಂಡು ಕೂತಿದ್ದಾರೆ. ಇವತ್ತು ನಮ್ಮ ಮನ್ಸೂರ್ ಅಲಿ ಖಾನ್ ಅವರು ಏನು ಆರ್ಡಿನರಿ ಪರ್ಸನ್ ಇಲ್ಲ, ಅವ್ರಿಗೆಲ್ಲ ತಿಳುವಳಿಕೆ ಎಲ್ಲ ಇದೆ. ಮತ್ತೆ ಒಬ್ಬ ಯಂಗ್ಸ್ಟರ್ ಕ್ಯಾಂಡಿಡೇಟ್ ನಮ್ಗೆ ಕೊಟ್ಟಿದ್ದಾರೆ. ಮತ್ತೆ ಅವರು ಮನ್ಸೂರ್ ಅಲಿ ಖಾನ್ ತಪ್ಪು ಮೇಡಮ್ ಫೋನ್ ಮಾಡಿದ್ದೆ, ಅವ್ರು ಕೇಳಿದೆ, ಮೇಡಮ್ ಈ ಸತಿ MP candidate ನೀವು ಆಗ್ಬೋದಾಗಿತ್ತು ಅಂತ. ನಾನಿಲ್ಲ, ಅವರು ನಮ್ಮ ಬ್ರದರ್ ತರನೇ, Mansoor Ali Khan is my brother ಅಂತ. ಇವತ್ತು ನಾವೆಲ್ಲರೂ ಮನ್ಸೂರ್ ಅಲಿ ಖಾನ್ ನಮ್ಮ ಸಾಹೇಬರು ಮತ್ತೆ ಮೇಡಮ್ ಇವರು ಕ್ಯಾಂಡಿಡೇಟ್ ಒಂದು ಹೆಂಗ್ ನಾವು ಕೆಲಸ ಮಾಡಬೇಕು, ಆ ತರ ಒಂದು ಕೆಲಸ ಮಾಡೋಣ. ಜೈ ಹಿಂದ್, ಜೈ ಡಿಜೆಆರ್, ಜೈ ಕಾಂಗ್ರೆಸ್.